ಕೆಲಸದ ಒತ್ತಡ ಜಾಸ್ತಿ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಚೇಂಜಸ್ ಆಗಬೇಕು ಪೊಲೀಸ್ ವ್ಯವಸ್ಥೆಯಲ್ಲಿ ಅಂತ ಹೇಳೋದಾದರೆ ನಮ್ಮ ಲೈಫಲ್ಲಿ ಏನೇ ಪ್ರೆಷರ್ ಇದ್ದರೂ ಕೂಡ ಅದನ್ನು ಸ್ಟೆಬಿಲೈಸ್ ಮಾಡಲಿಕ್ಕೆ ಇರ್ತಕ್ಕಂಥದ್ದೇ ನಮ್ಮ ಫ್ಯಾಮಿಲಿ ನಮ್ಮ ಸಿಬ್ಬಂದಿಗಳಿಗೆ ವರ್ಷಕ್ಕೆ ಎರಡು ಸತ್ತಿನಾದರೂ ಹತ್ತು ಹತ್ತು ದಿವಸ ಆರಾಮ್ಸೆ ರಜೆ ಕೊಟ್ಬಿಡೋದು ನಾನು ಒಂದು ಲೀವ್ ಪಾಲಿಸಿ ಮಾಡಿದ್ದೀನಿ ಅದ್ರ ಪ್ರಕಾರ ನೋ ಕ್ವೆಶನ್ಸ್ ಹಾಸ್ಬಿಟ್ಟು ಲೀವ್ ಸೊ ಲೀವ್ ಈಸ್ ದಿ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇನ್ನ ಮೆಂಟಲಿ ಆಗಿ ಅಂದ್ರೆ ಮೆಂಟಲಿ ಸ್ಟ್ರಾಂಗ್ ಆಗಿರುವಂತಹ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ವ್ಯವಸ್ಥೆನಲ್ಲಿ ಬಹಳಷ್ಟು ಮಂದಿ ನಾವು ನೋಡಿದ್ದೀವಿ ಈಗ ರೀಸೆಂಟ್ ಆಗಿ ಒಬ್ರು ಸೂಸೈಡ್ ಕೂಡ ಮಾಡ್ಕೊಂಡ್ರು ನಿಮ್ಮ ಇಲಾಖೆಯಲ್ಲಿದ್ದವ್ರೆ ಅಂದ್ರೆ ತುಂಬಾ ಮೆಂಟಲಿ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ ಪೊಲೀಸ್ ಅವ್ರಿಗೆ ಪೊಲೀಸ್ ಅವ್ರಿಗೆ ಒಂದಿಷ್ಟು ಗಂಟೆಗಳ ಕಾಲ ಅಂತ ವರ್ಕ್ ಅಂತ ಇರಬೇಕು ಬೇರೆ ಬೇರೆ ವಿಚಾರಗಳಲ್ಲಿ ಅವ್ರನ್ನ ತೊಡಗಿಸ್ಕೊಳ್ಳೋದಕ್ಕೆ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು ಕೆಲಸದ ಒತ್ತಡ ಜಾಸ್ತಿ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಚೇಂಜಸ್ ಆಗಬೇಕು ಪೊಲೀಸ್ ವ್ಯವಸ್ಥೆಯಲ್ಲಿ ಅಂತ ಹೇಳೋದಾದ್ರೆ ನಿಮ್ಮ ಪ್ರಕಾರ ಏನೇನ್ ಕಂಪಲ್ಸರಿ ದಟ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಯಾಕಂದ್ರೆ ನಮ್ಮ ಲೈಫ್ ಅಲ್ಲಿ ಏನೇ ಪ್ರೆಷರ್ ಇದ್ದರೂ ಕೂಡ ಅದನ್ನ ಸ್ಟೆಬಿಲೈಸ್ ಮಾಡಲಿಕ್ಕೆ ಇರತಕ್ಕಂಥದ್ದೇ ನಮ್ಮ ಫ್ಯಾಮಿಲಿ ನಾನು ಇನಿಷಿಯಲಿ ಸಿಕ್ಸ್ ಮಂತ್ಸ್ ನಾನು ಇಲ್ಲಿ ಒಬ್ಬನೇ ಇದ್ದೆ ಆ ಸಂದರ್ಭದಲ್ಲಿ ನನಗೇ ಫೀಲ್ ಆಯಿತು ಐ ಆಮ್ ಪ್ರೆಷರೈಸ್ಡ್ ಅಂತ ಹೇಳಿ ದೆನ್ ಫೈನಲಿ ಐ ಕನ್ವಿನ್ಸ್ ಮೈ ವೈಫ್ ಮಕ್ಕಳು ಎಲ್ಲ ಬಂದ ಮೇಲೆ ಅದಾದಮೇಲೆ ನನಗೆ ಇಲ್ಲ ನಮ್ಮ ಫ್ಯಾಮಿಲಿ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಿದ್ರೆ ಅದಕ್ಕಿಂತ ಒಳ್ಳೆ ಸ್ಟ್ರೆಸ್ ಬಸ್ಟರ್ ಯಾವುದೂ ಇಲ್ಲ ದಟ್ಸ್ ವೈ ನನ್ನ ಪ್ರಕಾರ ನಮ್ಮ ಸಿಬ್ಬಂದಿಗಳಿಗೆ ವರ್ಷಕ್ಕೆ ಎರಡು ಸತ್ತಿನಾದರೂ ಹತ್ತು ಹತ್ತು ದಿವಸ ಆರಾಮ್ಸೆ ರಜೆ ಕೊಟ್ಬಿಡ್ಬೇಕು ಆ್ಯಂಡ್ ಐ ಆಮ್ ಡೂಯಿಂಗ್ ಇಟ್ ಅದ್ರ ಜೊತೆಗೆ ನಾನು ಒಂದು ಲೀವ್ ಪಾಲಿಸಿ ಮಾಡಿದ್ದೀನಿ ಅದ್ರ ಪ್ರಕಾರ ನೋ ಕ್ವಶನ್ಸ್ ಹಾಸ್ಬಿಟ್ಟು ಲೀವ್ ಬೇಕಾ ಲೀವ್ ನಿನ್ನ ಅಕೌಂಟಲ್ಲಿದೆಯಾ ತೊಗೊಳಪ್ಪ ನಾನು ಹೇಳಿದಾಗ ಬಂದು ಕೆಲಸ ಮಾಡು ಆ್ಯಂಡ್ ಮಾಡ್ತಾರೆ ಸೊ ನಾವು ಹಿಂಗಿದ್ದಾಗ ಯಾವಾಗಾದರೂ ನಾವು ಡಿನೈ ಮಾಡಿದ್ರೆ ದೆ ವಿಲ್ ಬಿ ಓಕೆ ಏ ಇಲ್ಲಪ್ಪ ಮುಂಚೆ ಕೇಳಿದಾಗ ಕೊಟ್ಟಿದ್ದಾರೆ ಈ ಸತಿ ಬೇಡ ಅಂತ ಇದ್ರಂದರೆ ನಾನು ರೀಸನ್ನು ಹೇಳಬೇಕಾಗಿಲ್ಲ ಅವರಿಗೆ ಯಾಕೆ ಬೇಡ ಅಂತ ಇದಂದರೆ ಅವರೇ ಅರ್ಥ ಮಾಡ್ಕೊಂಡ್ಬಿಡ್ತಾರೆ ಸಾಹೇಬರು ಬೇಡತ ಬೇಡ ಅಂತ ಇದ್ದಾರೆ ಅಂದರೆ ಅದಕ್ಕೆ ಏನೋ ರೀಸನ್ ಇರಬೇಕು ಸೊ ಹಾಗಾಗಿ ಅವರು ಖುಷಿಯಿಂದ ಇಲ್ಲ ಅನ್ನಿಸ್ಕೊಂಡ್ರು ಕೂಡ ಖುಷಿಯಿಂದ ಹೋಗ್ತಾರೆ ಸೊ ಲೀವ್ ಈಸ್ ದಿ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅದ್ರ ಜೊತೆಗೆ ಈಗ ಆಲ್ರೆಡಿ ನಮ್ಮ ಹಿರಿಯ ಅಧಿಕಾರಿಗಳು ಕೂಡ ಈ ಸಮಸ್ಯೆ ಅರಿವಾಗಿ ಪ್ರತಿಯೊಂದು ಜಿಲ್ಲೆಗೂ ಒಬ್ರು ಕೌನ್ಸಿಲರ್ನ ಕಳಿಸಿದ್ದಾರೆ ಕೊಟ್ಟಿದ್ದಾರೆ ಅದರೂ ಮಾಡ್ತೀವಿ ಡಿಅಡಿಕ್ಷನ್ಗೆ ಪ್ರಯತ್ನ ಮಾಡಿಸ್ತೀವಿ ಆಗಾಗ ಯೋಗ ಮತ್ತು ವೆಲ್ ಬೀಯಿಂಗ್ಗೋಸ್ಕರ ಅವರಿಗೆ ವರ್ಕ್ಶಾಪ್ ಅನ್ನ ಹಮ್ಮಿಕೊಳ್ತೀವಿ ಇದೆಲ್ಲಾನು ಮಾಡ್ತಾ ಓಕೆ ಇನ್ನು ಕೊನೆಯದಾಗಿ ನಿಮ್ಮ ಫ್ಯೂಚರ್ ಪ್ಲಾನ್ ಅಂತ ಬಂದ್ರೆ ಏನಾದರೂ ಏಮ್ ಇಟ್ಕೊಂಡಿದ್ದೀರಾ ಅಥವಾ ಏನು ವಾಟ್ ನೆಕ್ಸ್ಟ್ ಪ್ರಮೋಷನ್ ಆಗಿ ಏನಿದೆ ಅಂತ ಪ್ರಮೋಷನ್ ನಮಗೆ ಹಾಗೆ ಆಗುತ್ತೆ ಐ ಜಸ್ಟ್ ವಾಂಟ್ ಟು ಬಿ ಅ ಗುಡ್ ಪೊಲೀಸ್ ಮನ್ ಅಷ್ಟೇ ಅದಕ್ಕಿಂತ ಹೆಚ್ಚಿಗೆ ಅನ್ನೋಂಥ ಪ್ಲ್ಯಾನ್ ಏನೂ ಮಾಡಲಿಕ್ಕಾಗಲ್ಲ ನಾನು ಎಂದೂ ಅಂದ್ಕೊಂಡಿರಲಿಲ್ಲ ಒಂದು ದಿವಸ ಐ ಪಿ ಎಸ್ ಆಫೀಸರ್ ಆಗ್ತೀನಿ ಅಂತ ಹೇಳಿ ನಾನು ಎಂದೂ ಅಂದ್ಕೊಂಡಿರಲಿಲ್ಲ ಇಷ್ಟು ಒಳ್ಳೆ ಒಳ್ಳೆ ಕಾರಲ್ಲಿ ಅಧಿಕಾರಿಯಾಗಿ ಓಡಾಡ್ತೀನಿ ಅಂತ ಹೇಳಿ ಬಟ್ ಕೊಟ್ಟಿರೋ ಕೆಲಸನ ಸರಿಯಾಗಿ ಮಾಡಿರೋದ್ರಿಂದ ದೇವರು ನಮಗೆ ಒಳ್ಳೆ ಇದನ್ನೇ ಕೊಟ್ಟಿದ್ದಾನೆ ಸರ್ಕಾರ ಕೂಡ ನಮಗೆ ಒಳ್ಳೊಳ್ಳೆ ಪೋಸ್ಟಿಂಗ್ ಕೊಟ್ಟಿದೆ ಎಲ್ಲಿ ಒಬ್ಬ ಹಳ್ಳಿ ಹುಡುಗ ಬೆಂಗಳೂರಲ್ಲಿ ಡಿ ಸಿ ಪಿ ಆಗಲಿ ಆಗೋದನ್ನ ಕನಸು ಕಾಣಲಿಕ್ಕೆ ಸಾಧ್ಯ ಎಲ್ಲಿ ಒಬ್ಬ ಹಳ್ಳಿ ಹುಡುಗ ಹಳ್ಳಿ ಹುಡುಗನಕ್ಕಿಂತ ಒಬ್ಬ ಡ್ರೈವರ್ನ ಮಗ ಬೆಳಗಾವಿ ಅಂತ ದೊಡ್ಡ ಜಿಲ್ಲೆಗೆ ಒಬ್ಬ ಇಂಪಾರ್ಟೆಂಟ್ ಅಧಿಕಾರಿಯಾಗಿ ಬರಲಿಕ್ಕೆ ಸಾಧ್ಯ ಇವನ್ನೆಲ್ಲ ನಾವು ಕನಸು ಮುನ್ಸಲ್ಲೂ ಯೋಚನೆ ಮಾಡಲಿಕ್ಕೆ ಸಾಧ್ಯ ಇರದೆ ಎಲ್ಲಿವರೆಗೂ ಅವಕಾಶ ಇದೆಯೋ ಒಳ್ಳೆ ಅಧಿಕಾರಿಯಾಗಿ ನನ್ನ ಸಬಾರ್ಡ್ನೆಟ್ ಅಧಿಕಾರಿ ಮುಂತೆ ಸಿಬ್ಬಂದಿಯವ್ರಿಗೆ ಹಿರಿಯ ಅಧಿಕಾರಿಯಾಗಿ ಜನರಿಗೆ ಜನಸ್ನೇಹಾಗಿ ಇದ್ದರೆ ಅಷ್ಟೇ ಸಾಕು ರೆಸ್ಟ್ ಆಲ್ ತಾನೇ ತಾನಾಗಿ ಬರುತ್ತೆ ಓಕೆ ಓಕೆ ಸರಿ ಇಲ್ಲ ಲಾಸ್ಟ್ ರೌಂಡು ಇಂಟರ್ವ್ಯೂ ಕೊನೆ ಪಾರ್ಟಿಗೆ ಬಂದಿದ್ದೀವಿ ಆ್ಯಕ್ಚುಲಿ ಅಂದ್ಕೊಂಡಿದ್ದೊಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಮಾತಾಡೋಣ ಅಂತ ಸೊ ಇನ್ನೂ ವಿಷಯಗಳಿದೆ ಮಾತಾಡ್ತಾ ಹೋದರೆ ಮುಗಿಯೋದೇ ಇಲ್ಲ ಬಟ್ ಫೈನಲಿ ಒಂದಷ್ಟು ರ್ಯಾಪಿಡ್ ಫೈಯರ್ ಅಂತ ಬಂದಾಗ ಒಂದಷ್ಟು ಆಯ್ಕೆಗಳನ್ನೂ ನಾನು ಕೊಡ್ತೀನಿ ಇನ್ ಕೆಲವುದಕ್ಕೆ ಡೈರೆಕ್ಟ್ ಕ್ವಶನ್ ಕೇಳ್ತೀನಿ ಆದಷ್ಟು ಸಿಂಪಲ್ ಆಗಿ ಶಾರ್ಟ್ ಆಗಿ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ ನಾವು ಗುಲ್ಬರ್ಗ ಬಿಜಾಪುರ್ ಜಿಲ್ಲೆಯಿಂದ ಸೊ ಹಾಗಾಗಿ ಒಂಟೆ ತರ ಕೆಲಸ ಕೊಡ್ತೀವಿ ನನ್ ಮೊದಲನೇ ಪ್ರಶ್ನೆ ಈಗ ಸಾಮಾನ್ಯವಾಗಿ ಜನರ ಮಧ್ಯೆ ಬರುವಂತ ಅಭಿಪ್ರಾಯ ಪೊಲೀಸ್ ಅಂತಂದ್ರೆ ಪೊಲೀಸ್ ಏನು ಎಲ್ಲ ಕೆಲಸ ಆದ್ಮೇಲೆ ಬರ್ತಾರೆ ಅಂತಾರೆ ಇದಕ್ಕೆ ನಿಮ್ಮ ಉತ್ತರ ಏನ್ ಸರ್ ನಮಗೆ ಇನ್ಫಾರ್ಮೇಷನ್ ಬಂದ ತಕ್ಷಣ ನಾವು ಬಂದೇ ಬರ್ತೀವಿ ಇನ್ಫಾರ್ಮೇಶನ್ ಕೊಡೋದು ಲೇಟ್ ಆದರೆ ಲೇಟ್ ಆಗಿ ಬರ್ತೀವಿ ಈಗ ನಾಲ್ಕು ಗೋಡೆ ರಿಸಲ್ಟ್ ಎಲ್ಲ ಆದಮೇಲೆ ಪೊಲೀಸ್ ಬಂದರು ಅನ್ನೋದು ಇಲ್ಲ ಇಲ್ಲ ಐ ಡೋಂಟ್ ಅಗ್ರಿ ಟು ದಿಸ್ ಅದೆಲ್ಲ ಹಳೆ ಮೂವಿಯಲ್ಲಿ ತೋರಿಸೋ ಒಂದು ಏನಂತಾರೆ ಸಿನಿಮಾ ಡೈಲಾಗ್ ಅಷ್ಟೇ ಹಾಗಿದ್ರೆ ಇಫ್ ಪೊಲೀಸ್ ಹ್ಯಾಡ್ ಟು ಕಮ್ ಆಫ್ಟರ್ ಎವ್ರಿಥಿಂಗ್ ಹ್ಯಾಪನ್ಸ್ ಜನ ಯಾರು ನೆಮ್ಮದಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ ಇನ್ನ ತುಂಬಾ ಹೇಳಿದೆ ಟ್ಯಾಕಲ್ ಮಾಡೋದಕ್ಕೆ ಬಹಳಷ್ಟು ಏನು ಕಷ್ಟ ಆಗ್ಲಿಲ್ಲ ಹ್ಯಾಂಡಲ್ ಮಾಡಿದೆ ಅಂತ ಹೇಳಿದ್ರಿ ಬಟ್ ಪರ್ಟಿಕ್ಯುಲರ್ ಆಗಿ ಪರ್ಟಿಕ್ಯುಲರ್ ಆಗಿ ಹೇಳೋದಾದ್ರೆ ಈಗ ಧಾರ್ಮಿಕ ಸಂಘರ್ಷಗಳಾಗಬಹುದು ಕೋಮು ಸಂಘರ್ಷಗಳಾಗಬಹುದು ಆ ಎಲೆಕ್ಷನ್ ಅಂತ ಟೈಮ್ ಆಗಬಹುದು ಇದು ಮೂರರಲ್ಲಿ ತುಂಬಾ ಅಂತ ಅಂತಂದ್ರೆ ಯಾವ್ದು ಒಂದನ್ನ ಹೇಳ್ಬೇಕು ಧಾರ್ಮಿಕ ಸಂಘರ್ಷಗಳು ಮತ್ತೆ ಧಾರ್ಮಿಕ ಉತ್ಸವಗಳು ಕೋಮು ಸಂಘರ್ಷ ಈಸ್ ವೆರಿ ವೆರಿ ಸೆನ್ಸಿಟಿವ್ ಯಾಕಂದರೆ ಎರಡು ಕಮ್ಯುನಿಟಿ ನಡುವೆ ತುಂಬ ಸರ್ಚಾರ್ಜ್ಡ್ ಎನ್ವೈರ್ಮೆಂಟ್ ಇರುತ್ತೆ ಆಲ್ರೆಡಿ ಟೆನ್ಷನ್ ಇಲ್ಲಿವರೆಗೂ ಇರುತ್ತೆ ಆ್ಯಸ್ ಅ ಪೊಲೀಸ್ ಆಫೀಸರ್ ಆರ್ ಫಾರ್ ದಟ್ ಮ್ಯಾಟ್ರ್ ಎನಿ ಆಫೀಸರ್ ಈ ಟೆನ್ಷನ್ ಲೆವೆಲ್ನ ಕಮ್ಮಿ ಮಾಡಬೇಕೆ ಹೊರತು ಇದನ್ನ ಜಾಸ್ತಿ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು ಆಮೇಲೆ ಕಮ್ಯುನಲ್ ಇಶ್ಯೂಸಲ್ಲಿ ಪುಲೀಸ್ ಯೂಸ್ ಟು ಹ್ಯಾಸ್ ಟು ಯೂಸ್ ಮ್ಯಾಕ್ಸಿಮಮ್ ಪ್ರಿಕಾಷನ್ ಆ್ಯಂಡ್ ಮ್ಯಾಕ್ಸಿಮಮ್ ಫೋರ್ಸ್ ಯಾಕಂದರೆ ಒಂದ್ಸತಿ ಕಮ್ಯುನಲ್ ಶುರು ಆಗ್ಬಿಟ್ರೆ ಅದಕ್ಕೆ ಎಂಡ್ ಇರೋಲ್ಲ ಇಟ್ ಈಸ್ ಎ ವಿಷಿಯಸ್ ಸೈಕಲ್ ಇಲ್ಲಿ ಆಯಿತು ಅಂತ ಅಲ್ಲಿ ಇನ್ನೊಂದು ಕಡೆ ಆಗುತ್ತೆ ಅಲ್ಲೇ ಆಯಿತು ಅಂತ ಇನ್ನೊಂದು ಕಡೆ ಆಗುತ್ತೆ ಅಲ್ಲಿ ಆಯ್ತು ಅಂತ ಇನ್ನೊಂದು ಕಡೆ ಆಗುತ್ತೆ ಸೊ ಅದನ್ನು ಶುರು ಆಗೋ ಹಂತದಲ್ಲೇ ಏನು ಅವಕಾಶ ಇರುತ್ತೋ ಅದನ್ನು ಬಳಸ್ಕೊಂಡು ಮುರಿದು ಹಾಕಬೇಕು ಕಿತ್ತು ಹಾಕಬೇಕು ಸಿಚನ್ ಯಾವಾಗ್ಲೂ ಆಗಿಲ್ಲ ಎಲ್ಲಿ ಕಾಲ್ ಮಾಡಲಿ ಹುಷಾರಿಲ್ಲ ಏನೇ ಇದ್ರು ಮಾಡಕ್ ಆಗಲ್ಲ ಅಂದ್ರೆ ಅವರಿಗೆ ಇಮಿಡಿಯೇಟ್ ಏನೋ ಒಂದು ಇಂಪಾರ್ಟೆಂಟ್ ಇಶ್ಯೂಗೋಸ್ಕರನೇ ಮಾಡಿರ್ತಾರೆ ಇಫ್ ಐ ಆಮ್ ನಾಟ್ ಈಗ ಉದಾಹರಣೆಗೆ ನಾನು ಈಗ ನಿಮ್ಮ ಜೊತೆ ಮೀಟಿಂಗ್ ಮಾಡ್ತಾ ಇದು ಇಂಟರ್ವ್ಯೂ ಮಾಡ್ತಾ ಈ ಸಂದರ್ಭದಲ್ಲಿ ಸಂಬಡಿ ಈಸ್ ಇನ್ ನೀಡ್ ಆಫ್ ಮೈ ಹೆಲ್ಪ್ ಮೈ ಗೈಡೆನ್ಸ್ ಅಂತಂದರೆ ಅಟ್ಲೀಸ್ಟ್ ಕಂಟ್ರೋಲ್ ರೂಮ್ಗೆ ಹೋದರೆ ಕಂಟ್ರೋಲ್ ರೂಮ್ನವ್ರ ಜೊತೆ ಮಾತಾಡಿ ಲೋಕಲ್ ಪೊಲೀಸ್ಗೋ ಅಥವಾ ಹತ್ರ ಇರ್ತಕ್ಕಂಥ ನಮ್ಮ ಒನ್ ಒನ್ ಟು ವೆಹಿಕಲ್ನು ಕಳಿಸ್ಬಿಟ್ಟು ಇಶ್ಯೂನ ಅಟೆಂಡ್ ಮಾಡಿಸ್ತಾರೆ ಸೊ ನಾನು ಸ್ವಿಚ್ ಆಫ್ ಮಾಡ್ಕೊಳ್ಳೋವಂಥ ವ್ಯಕ್ತಿ ಅಲ್ಲ ಓಕೆ ಸೊ ತುಂಬಾ ಕೋಪ ಬರೋದು ಯಾವ ವಿಷಯಕ್ಕೆ ನಿಮ್ಗೆ ತುಂಬಾ ಕಮ್ಮಿ ನಾ ಆಗ್ಲೇ ಹೇಳಿದ ಕೆಲಸ ಆಗ್ದೇ ಇದ್ದಾಗ ಓಕೆ ಸಿಬ್ಬಂದಿ ಮೇಲೆ ಆ ಏನಾದರೂ ಕೋಪ ತವ್ರು ಇರುತ್ತೆ ಅದು ಲೈಕ್ ಐ ಟೋಲ್ಡ್ ನಾವು ಏನೋ ಹೇಳಿರ್ತೀವಿ ಅವ್ರು ಅದನ್ನ ಉಲ್ಟಾ ಮಾಡ್ಕೊಂಡ್ಬಂದಿರ್ತಾರೆ ಅಥವಾ ನಾವು ಹೇಳಿದ್ದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿರಲ್ಲ ಆ ಸಂದರ್ಭದಲ್ಲಿ ಏನೋ ಮಾಡ್ಕೊಂಡು ಕಿರ್ಚಾಡಿದ್ದಿದೆ ನಾನು ಇಲ್ಲ ಅಂತ ಹೇಳಲ್ಲ ಬಟ್ ಸ್ವಲ್ಪ ಕಮ್ಮಿ ಓಕೆ ಮನೆಯಲ್ಲಿ ವೈಫ್ ಜೊತೆ ಯಾವ ವಿಷಯಕ್ಕೆ ಜಗಳ ಬರುತ್ತೆ ಕೋಪ ತಾಪ ಒಂದೇ ವಿಚಾರ ನಾನು ಅವರಿಗೆ ಟೈಮ್ ಕೊಡದೆ ಇರೋದ್ರ ಬಗ್ಗೆ ಅಲ್ಲ ಈಗ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಟೈಮ್ ಕೊಡದೇ ಇರೋ ವಿಚಾರ ಆಗಿದೆ ಬೇರೆ ವಿಷಯ ಅಂತ ಬಂದ್ರೆ ಅದೇ ನಾನು ಅವ್ರಿಗೆ ಎಲ್ಲೂ ಕರ್ಕೊಂಡು ಹೋಗಲ್ಲ ಟ್ರಿಪ್ ಮಾಡಿಸಲ್ಲ ದೀಸ್ ಆರ್ ದ ಓನ್ಲಿ ಇಶ್ಯೂಸ್ ಅದ್ರ ಬಿಟ್ರೆ ಮೈ ವೈಫ್ ಇಸ್ ಅಮೇಝಿಂಗ್ ಶೀ ಇಸ್ ಅ ಗ್ರೇಟ್ ಕುಕ್ ಆಮೇಲೆ ನಮಗೆ ಇರೋ ಟೈಮು ನಾವು ಮನೆಯಲ್ಲೇ ಕಳೀತೀವಿ ಮನೆಯಲ್ಲೇ ಎಲ್ಲ ಮಸ್ತ್ ಮಸ್ತ್ ಅಡಿಗೆ ಮಾಡ್ತಾಳೆ ಅದೇ ಒಂದೇ ಓನ್ಲಿ ಇಶ್ಯೂ ಆಫ್ ಕಂಟೆನ್ಷನ್ ಬಿಟ್ವೀನ್ ಅಸ್ ಇಸ್ ಟೈಮ್ ಲಾಸ್ಟ್ ಟೈಮ್ ಅಂದ್ರೆ ಈಗ ಮೂವಿ ನೋಡಿದ ಲಾಸ್ಟ್ ಯಾವುದು ಅಂತ ಲಾಸ್ಟ್ ಮೂವಿ ನೋಡಿದ್ದು ಬೆಳಗಾವಿಲಿ ಬಂದು ಎರಡೇ ಎರಡು ಮೂವಿ ನೋಡಿರೋದು ಸೊ ಒಂದು ವರ್ಷ ಮೂರು ತಿಂಗಳಲ್ಲಿ ಎರಡು ಮೂವಿ ತಾವು ವಿಚಾರ ಮಾಡಿ ಓಕೆ ಯಾವ್ದು ಮೂವಿ ಅಂತ ಐ ಥಿಂಕ್ ಲಾಸ್ಟ್ ಮೂವಿ ದಟ್ ಐ ಸೋ ಫೈಟರ್ ಕನ್ನಡ ಮೂವಿ ಕನ್ನಡ ಮೂವಿ ಇಲ್ಲಿ ಬಂದ ಮೇಲೆ ಯಾವುದೂ ನೋಡಿಲ್ಲ ಓಕೆ ಟೈಮ್ ಆಗಿಲ್ಲ ಟೈಮ್ ಆಗಿಲ್ಲ ಫೇವ್ರೆಟ್ ಆ್ಯಕ್ಟರ್ ಯಾರು ನಿಮಗೆ ಪುನೀತ್ ರಾಜ್ಕುಮಾರ್ ನನಗೆ ತುಂಬಾ ಫೇವ್ರೆಟ್ ಇದ್ರು ಆತ್ಮೀಯ ಕೂಡ ಇದ್ದರು ನಾನು ಯಾವಾಗ ಕರೆದ್ರು ಕೂಡ ಪೊಲೀಸ್ ಪ್ರೋಗ್ರಾಮ್ ಒಳಗೆ ಖುಷಿ ಖುಷಿಯಿಂದ ಬರ್ತಾ ಇದ್ದರು ನಮ್ಮ ಜೊತೆ ಡ್ಯಾನ್ಸ್ ಮಾಡಿದ್ದಿದೆ ಐ ಮಿಸ್ ಇಮ್ ಫೇವರೆಟ್ ಹೀರೋಯಿನ್ ಆಕ್ಟ್ರೆಸ್ ಯಾರು ಇಷ್ಟ ಚೇಂಜ್ ಆಗ್ತಾ ಯಾರು ಚೇಂಜ್ ಆಗ್ತಿರ್ತಾರ ಅಲ್ಲ ಈಗ ಆಗಿಂದ ಹಳೆ ಕಾಲದ ಹೀರೋಯಿನ್ ಈಗ ಹೊಸುಬ್ರು ಬರ್ತಿದ್ದಾರೆ ಅನ್ನೋದಾದ್ರೆ ತುಂಬಾ ಇವ್ರು ತುಂಬಾ ಇಷ್ಟ ಆಗ್ತಾರೆ ಅನ್ನೋ ಸಾರಿ ಯಾರು ಬರ್ತಾರೆ ಫೇವರಿಟ್ ತುಂಬಾ ಆಯ್ಕೆಗಳಿದೆ ಸೊ ಹೇಳದ್ ಕಷ್ಟ ಓಕೆ ಫೇವರೆಟ್ ಪೊಲಿಟಿಷಿಯನ್ ಯಾರು ಡಿಫಿಕಲ್ಟ್ ಕ್ವಷನ್ ಐ ವುಡ್ ನಾಟ್ ಓಕೆ ಈಗ ಎಸ್ ಪಿ ಆದ್ಮೇಲೆ ಬೇಡ ನೀವು ಪೊಲೀಸ್ ಇಲಾಖೆಗೆ ಬಂದ್ಮೇಲೆ ಬೇಡ ಅದಕ್ಕೂ ಮುಂಚೆ ಸಾಕಷ್ಟು ಅಪ್ಡೇಟ್ ಆಗ್ತಾ ಇದ್ರಿ ನೀವು ನೀವೇ ಹೇಳಿದಾಗ ಡೈಲಿ ನ್ಯೂಸ್ ಪೇಪರ್ ಓದ್ತಾ ಇದ್ರಿ ನ್ಯೂಸ್ ನೋಡ್ತಾ ಇದ್ರಿ ಏನೇನ್ ನಡೀತಿದೆ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಅಂತೆಲ್ಲ ನೋಡಿದೀರಾ ಡೇಸ್ ಅಲ್ಲಿ ಇದ್ದಾಗ ನನಗೆ ತುಂಬಾ ಇಷ್ಟ ಆದವರು ಎಚ್ ಕೆ ಪಾಟೀಲ್ ಓಕೆ ನಾನು ಅವ್ರನ್ನ ಅವಾಗ ಹತ್ತಿರದಿಂದ ನೋಡಿದ್ದೇನೆ ಸೊ ನನಗೆ ಬಹಳ ಇಷ್ಟ ಅವರು ಅಂದ್ರೆ ದ ವೇ ಹೀ ಸ್ಪೀಕ್ಸ್ ಅವ್ರದ್ದು ನಾಲೇಜು ಆಮೇಲೆ ಡಿಫ್ರೆಂಟ್ ಕೈಂಡ್ ಆಫ್ ಪೊಲಿಟೀಶಿಯನ್ ಈ ತರ ಪೊಲಿಟೀಶನ್ ಇರ್ಲಿಕ್ಕೆ ಸಾಧ್ಯ ಇದೆ ಅಂತ ನನಗೆ ಫಸ್ಟ್ ಟೈಮ್ ಟೂ ತೌಸಂಡ್ ತ್ರೀ ಅಲ್ಲಿ ನಾನು ಅವರಿಗೆ ಭೇಟಿ ಆಗಿದ್ದು ಲೀಡರು ಅವಾಗ ಅನ್ಸಿದ್ದು ಇನ್ನು ಪೊಲೀಸ್ ಅಂದ ತಕ್ಷಣ ಫಿಟ್ನೆಸ್ ಬಗ್ಗೆ ಮಾತಾಡಲೇಬೇಕು ಯಾಕೆಂದರೆ ಆ ಫಿಟ್ ಆಗಿದ್ದಕ್ಕೆ ಫಸ್ಟ್ ರೌಂಡಲ್ಲೇ ನಿಮಗೆ ಫಿಟ್ನೆಸ್ ಟೆಸ್ಟೇ ಇರುತ್ತೆ ತುಂಬಾ ಜನ ಪೊಲೀಸ್ ಆದಮೇಲೆ ಫಿಟ್ನೆಸ್ ಅನ್ನೋದೇ ಮರೆತು ಬಿಡ್ತಾರೆ ಆಗಲ್ಲ ಫೈಟಿಂಗ್ ಫಿಟ್ ಕೆಲಸದ ಒತ್ತಡದ ನಡುವೆ ಐ ಹ್ಯಾವ್ ಲೈಕ್ ಯು ನೋ ಈಗ ನನಗೆ ಒಂದು ಫಿಕ್ಸ್ಡ್ ಟೈಮ್ ಟೇಬಲ್ ಇಲ್ಲ ರಾತ್ರಿ ಒಂದು ಗಂಟೆ ಆದರೂ ಕಾಲ್ ಬಂದರೆ ಹೋಗಲೇಬೇಕು ಬೆಳಗ್ಗೆ ಆರು ಗಂಟೆ ಆದರೂ ಹೋಗಲೇಬೇಕು ಇನ್ ಸ್ಪೈಟ್ ಆಫ್ ದಟ್ ವಿ ಟ್ರೈ ಸಿಟ್ ಈಸ್ ನಾಟ್ ಪಾಸಿಬಲ್ ಸೊ ನಮ್ಮ ಸಿಬ್ಬಂದಿಗಳಿಗು ಹೇಳ್ತಾ ಇರ್ತೀವಿ ಮಾಡ್ರಪ್ಪ ಮಾಡ್ರಿ ಅಂತ ಹೇಳಿ ಆಫ್ ದ ರೀಸನ್ ವೇ ಟು ಕೀಪ್ ಫಿಟ್ನೆಸ್ ಸ್ಟಾಫ್ ಬಟ್ ಡಿಫಿಕಲ್ಟ್ ಫಿಕ್ಸ್ಡ್ ಟೈಮಿಂಗ್ಸ್ ಇರದಿರೋದ್ರಿಂದ ನಾವು ಒಂದು ಫಿಕ್ಸ್ಡ್ ಶೆಡ್ಯೂಲ್ ಹಾಕೊಂಡು ಮಾಡೋದು ಕಷ್ಟ ಇದೆ ದಟ್ ಈಸ್ ದ ರೀಸನ್ ಟೈಮ್ ಸಿಗುತ್ತಾ ಯಾವ ದೇವ್ರಿಗೆ ಪೂಜೆ ಮಾಡೋದು ನೀವು ನಾನು ಸ್ವಲ್ಪ ಈ ದೇವರು ತಿಂಡ್ರು ದೂರ ನಾನು ಬೆಳೆದು ಬಂದಿದ್ದ ರೀತಿಯೇ ಹಂಗಿತ್ತು ನವೋದಯ ಸ್ಕೂಲಲ್ಲಿ ನಾವು ನಮಗೆ ಜಾತಿ ಗೊತ್ತಿರಲಿಲ್ಲ ಕುಲ ಗೊತ್ತಿರಲಿಲ್ಲ ಓನ್ಲಿ ನವದಿಂದ ಹೊರಗಡೆ ಬಂದ ಮೇಲೆ ಸಿ ಇ ಟಿಗೆ ಫಾರ್ಮ್ ತುಂಬಬೇಕಾದ್ರೆ ನಮ್ಮ ಜಾತಿ ಯಾವುದು ಅಂತ ಗೊತ್ತಾಗಿದ್ದು ನಮ್ಮ ಮೋಸ್ಟ್ ಇಂಪಾರ್ಟೆಂಟ್ ಲೈಫ್ ಪೀರಿಯಡಲ್ಲಿ ನಾವು ಹಂಗೆ ಬೆಳೆದು ಬಂದಿದ್ದರಿಂದ ನಮಗೆ ದೇವರು ದಿಂಡರು ಕುಲ ಗೋತ್ರ ಜಾತಿ ಯಾವುದು ಮ್ಯಾಟ್ರಾಗಲ್ಲ ಸೊ ದಟ್ಸ್ ವೈ ಖಾಕಿ ಸೂಟ್ಸ್ ಮೀ ಬೆಟರ್ ಸರ್ ಕೊನೆಯದಾಗಿ ಯಾರಿಗಾದರೂ ಸಾರಿ ಕೇಳಬೇಕು ಅಥವಾ ಥ್ಯಾಂಕ್ಸ್ ಹೇಳಬೇಕು ಅಂತ ಏನಾದರೂ ಇದ್ರೆ ಹೇಳ್ಬೋದು ಅರ್ಥ ಆಗಲಿಲ್ಲ ನಿಮಗೆ ನಿಮ್ಮಿಂದ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವೊಂದು ತಪ್ಪುಗಳಾಗಿ ಸಾರಿ ಕೇಳಬೇಕು ಅಂತ ಅನಿಸಿದ್ರೆ ಇಲ್ಲ ಅವ್ರಿಗೆ ಅವಾಗಲೇ ಸಾರಿ ಹೇಳ್ಬಿಟ್ಟಿದ್ದೀನಿ ನನಗೆ ಈ ಮುಜುಗರ ಇಲ್ಲ ನಾನು ತಪ್ಪಣೆ ಅಂತ ಅನ್ಸಿದ್ರೆ ಅವಾಗಲೇ ಹೇಳ್ಬಿಡ್ತೀನಿ ಓಕೆ ಥ್ಯಾಂಕ್ಸ್ ಅಂತ ನಾನು ಇಟ್ಕೊಳ್ಳೋದೇ ಇಲ್ಲ ಐ ಆಮ್ ನಾನು ಹೇಳೋದಿಲ್ಲ ಐ ಫೀಲ್ ಮೈ ಸೆಲ್ಫ್ ವೆರಿ ವೆರಿ ಗ್ರೇಟ್ಫುಲ್ ಏನಾದರೂ ಆಗಿದೆ ಸಣ್ಣದಾದರೂ ಕೂಡ ಥ್ಯಾಂಕ್ ಯು ದೊಡ್ಡದಂತರೂ ದೊಡ್ಡ ಥ್ಯಾಂಕ್ ಯು ಎಲ್ಲ ಹೇಳ್ಬಿಡ್ತೀನಿ ಸರ್ ನಿಮ್ಮ ಫ್ಯಾಮಿಲಿಯ ಫೇವ್ರೆಟ್ ಪಿಕ್ ಅಂತ ಯಾವುದಾದ್ರು ಇದ್ರೆ ತೋರಿಸ್ಬೋದ ಅಲ್ಲಿ ನನ್ನ ಮಗ ಇದ್ದಾನೆ ಇಲ್ಲಿದೆ ನೋಡಿ ಇದು ನನ್ನ ನನ್ನ ಮಕ್ಕಳು ಹೆಣ್ಮಕ್ಳು ಯಾವಾಗಲೂ ಜೊತೆಗೆ ಇರ್ತಾರೆ ಈ ಕಡೆ ತೋರಿಸ್ತೀರಾ ಸರ್ ಈ ಕಡೆ ಇದು ಹಾಂ ಮತ್ತು ಚಿಕ್ಕವನಿದ್ರೆ ಹ್ಮ್ ಈ ಫೋಟೋದಲ್ಲಿ ಇರಲಿಲ್ಲ ಓಕೆ ನೈಸ್ ಸರ್ ತುಂಬಾ ಬ್ಯುಸಿ ಆದ್ರೂ ಕೂಡ ತುಂಬಾ ಟೈಮ್ ಮಾಡ್ಕೊಂಡು ನಮಗೋಸ್ಕರ ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಂಡ್ರಿ ತುಂಬಾ ಇಷ್ಟವಾದ್ದು ಅಂತ ಅಂದರೆ ನಿಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹೇಳೋದಾದ್ರೆ ಎಲ್ಲೂ ಕೂಡ ಈಗ ನೀವು ಎಷ್ಟೋ ಡಿಸಿಷನ್ಸ್ ನೀವೇ ಗೈಡ್ ಲೈನ್ಸ್ ನಿಮ್ದೇ ಆಗಿದ್ರು ಕೂಡ ಕಾರ್ಯವೈಖರಿ ನಿಮ್ದೇ ಆಗಿದ್ರು ಕೂಡ ಎಲ್ಲೂ ಕೂಡ ನಿಮ್ಮ ಸ್ಟಾಫ್ ನ ನಿಮ್ ಟೀಮ್ ನ ನೀವು ಬಿಟ್ಕೊಡ್ಲಿಲ್ಲ ಅಂದ್ರೆ ನೀವ್ ಒಬ್ರೇ ಕ್ರೆಡಿಟ್ ತಗೊಳ್ಲಿಲ್ಲ ಅವರನ್ನು ಸೇರಿಸ್ಕೊಂಡ್ರಿ ತುಂಬಾ ಅದೇ ಖುಷಿ ಆಗಿದೆ ಹೇಳಿದ್ರು ಅಲ್ವೇ ಅಲ್ಲ ಆಲ್ ಮೈ ಕ್ರೆಡಿಟ್ಸ್ ಗೋ ಟು ಮೈ ಟೀಮ್ ನಾನು ಒಬ್ಬನೇ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಾನು ಇರ್ಬೋದು ಟೀಮ್ ಲೀಡರ್ ಜನ ಹೇಳ್ತಾರೆ ಟೀಮ್ ಈಸ್ ಆ್ಯಸ್ ಗುಡ್ ಆ್ಯಸ್ ದ ಲೀಡರ್ ಅಂತ ಹೇಳಿ ಬಟ್ ನನ್ನ ಫರ್ಮ್ ಬಿಲೀಫ್ ಏನಪ್ಪ ಅಂದ್ರೆ ಲೀಡರ್ ಇಸ್ ಆಸ್ ಗುಡ್ ಆ್ಯಸ್ ದ ಟೀಮ್ ನನ್ನ ಟೀಮ್ ಸರಿ ಇದ್ದರೆ ನಾನು ಆಟೋಮೆಟಿಕಲಿ ಸಕ್ಸಸ್ಫುಲ್ ಓಕೆ ಇರ್ತವೆ ಅಲ್ಲಿ ಇಲ್ಲಿ ಕೆಲವೊಂದು ಸಮಸ್ಯೆಗಳು ಅವನ್ನ ನಾವು ಸರಿಪಡಿಸಬೇಕು ಅದು ನನ್ನ ಧರ್ಮ ಕರ್ಮ ಅದನ್ನ ಸರಿ ಮಾಡಿದ್ರೆ ಆಯ್ತು ಇಟ್ ವಾಸ್ ಅ ಲವ್ಲಿ ಈವ್ನಿಂಗ್